ಹಾಯ್ ಫ್ರೆಂಡ್ಸ್, ಆಮೇಲೆ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದು ಗುರು ಸಾರಿ ಬುಧವಾರ. ಇವತ್ತು ನಾನು ನಮ್ಮ ಅಮ್ಮ ಮನೆಯಿಂದ ಬಂದೆ. ಬರ್ಬೇಕಾರೆ ಎಲ್ಲ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಮನೆಯಿಂದ ಹೊರಡ್ಬೇಕಾರೆ ಕೂಡ ಏನು ಯಾವುದೇ ಥರ ವ್ಲಾಗ್ ಮಾಡಲಿಲ್ಲ ನಾನು, ಯಾಕೆಂದರೆ ಫುಲ್ಲು ಬೇಜಾರಾಗಿತ್ತು ಆ್ಯಂಡ್ ನನಗೆ ಮೂಡಿರಲಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮ ಅಣ್ಣ ಇವಾಗ ತುಂಬ ಆರಾಮಾಗಿದ್ದಾನೆ, ಏನೂ ತೊಂದರೆ ಇಲ್ಲ. ಒಂದು ನಿಮಿಷ, ಕ್ಯಾಮ್ರಾ ಯಾಕೋ ಬ್ಲರ್ ಬ್ಲರ್ ಕಾಣ್ತಿದೆ, ಒರೆಸ್ಬಿಡ್ತೀನಿ. ನಮ್ಮ ಬೇಬಿದು ಎಣ್ಣೆ ಹಚ್ಚಿದ್ದೀನಿ ಗಾಯ್ಸ್. ಇವತ್ತು ನಮ್ಮ ಅಮ್ಮ ಮನೆಯಿಂದನೇ ಎಣ್ಣೆ ಹಚ್ಕೊಂಡ್ಬಂದೆ. ಈಗ ಹೋಯ್ತು. ತುಂಬ ಅಂದರೆ ಒಂದು ಅವಳಿಗೂ ಹಚ್ಚಿದ್ದೀನಿ.
ಅಮ್ಮ
ಒಂದು ವೀಕ್ ಫುಲ್ಲು ಆಸ್ಪತ್ರೆಯಿಂದ ಮನೆ, ಮನೆಯಿಂದ ಆಸ್ಪತ್ರೆ ಓಡಾಡಿದ್ನಲ್ಲ, ಸೊ ಹಾಗಾಗಿ ತಲೆ ತುಂಬ ನೋವ್ತಿತ್ತು ಅಂತ ನಿನ್ನೆ ಬಂದ ತಕ್ಷಣ ಬಿಸಿನೀರಲ್ಲಿ ಸ್ನಾನ ಮಾಡಿ ಇವತ್ತು ಊರಿಂದ ಬರ್ತಾ ಎಣ್ಣೆ ಹಚ್ಕೊಂಡಿದ್ದೀನಿ. ಸೊ ಅದಕ್ಕೆ ಅದು ಫೋನೆಲ್ಲ ಎಣ್ಣೆ ಆಗಿದೆ. ಯಾ ಬಂದಿದ ತಕ್ಷಣ ಹೊಟ್ಟೆ ತುಂಬ ಹಸ್ಬಿಡ್ತು.
ತುಂಬ ಹೊಟ್ಟೆ ತುಂಬ
ಬರ್ತಾ ಎಗ್ ರೈಸ್ ತಿಂದೆ ನಾನು, ನಮ್ಮ ಪಾಪು ಎಗ್ ರೈಸ್ ತಿಂದ್ವಿ. ಆಯ್ ಮಾಡು. ನಮ್ಮ ಬೇಬಿ ಅಂತೂ ಒಂದು ವಾರ ಮಸ್ತ್ ಮಜಾ ಮಾಡಿದ್ಲು. ಆ್ಯಂಡ್
ಮಜಾ
ಯಾವುದೇ ಥರ ಪೂಜೆ ಮಾಡಿಲ್ಲ.
ಮಜಾ.
ನಮ್ಮಮ್ಮ ಆ ಪೂಜೆನ ನೆಕ್ಸ್ಟ್ ವೀಕ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಒನ್ ವೀಕ್ ತನಕ ಏನು ಕಲ್ಲಿರೋದು, ಹೆಂಗೂ ಇವಾಗ ಗೌರಿ ಗಣೇಶ ಹಬ್ಬ ಬಂತಲ್ಲ, ಸೊ ಹಾಗಾಗಿ ನಾನು ಬಂದಿದ್ದೀನಿ. ನೋಡೋಣ, ನೆಕ್ಸ್ಟ್ ಮತ್ತೆ ಹೋಗ್ತೀನಿ, ಆವಾಗ ನಿಮಗೆ ಎಲ್ಲ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಏನೂ ಮಾಡೋಕ್ಕಾಗಲ್ಲ, ನಾವೇನೋ ಅಂದ್ಕೊಂಡ್ರೆ ಏನೋ ಆಗುತ್ತೆ.
ಅಮ್ಮ ಅಮ್ಮ
ಹಾಂ,
ಇಲ್ಲ
ಈ ನೀರಿಲ್ಲ ನಮ್ಮ ಮನೇಲಿ ಫ್ರೆಂಡ್ಸ್. ನಾನು ಇಲ್ದಿದ್ದಕ್ಕೆ ನಮ್ಮ ಹಸ್ಬೆಂಡ್ ನೀರು ಏನೂ ತಂದಿಲ್ಲ. ಇವಾಗ ಬಂದು ಬರ್ತಾ ತರಬೇಕು. ಬರ್ತಾ ನಾನು ಎಗ್ ರೈಸು ಮತ್ತು ಬಾಟಲ್ ತಂದಿದ್ದೆ, ತಿಂದುಬಿಟ್ಟು ಆರಾಮ್ಸೆ ಕೂತಿದ್ವಿ.
ಅಮ್ಮ ಅಮ್ಮ ಇಲ್ಲ
ಆಮೇಲೆ ಹಾಂ ಕೊಯ್ಯಿ ಅಲ್ಲ ಐದು ಕುಡಿಯೋಗು. ಆಮೇಲೆ ವ್ಲಾಗ್ ಮಾಡಿರಲಿಲ್ವಲ್ಲ, ಯಾ ವ್ಲಾಗ್ ಮಾಡೋಣ ಅಂತ ಕೂತಿದ್ದೀನಿ.
ಕೊರ
ತಗ ಆಟಾಡು,
ಇಲ್ಲ
ತಗ ಆಟಾಡು, ಅಲ್ಲ ಐದು ಕುಡಿಯೋ ಕುಡಿಯೋಗಲ್ಲ ಐತಿ.
ಇಲ್ಲ ಇಲ್ಲ ಬಾ
ನಾನು ಬರಲ್ಲ. ಇಲ್ಲಿ ಕುತ್ಕೈ, ಇಲ್ಲೇನೋ ಒಂದು ತೋರಿಸ್ತೀನಿ, ಕುತ್ಕೈ ಕುತ್ಕೈ.
ಕೋ
ಜ್ಯೂಸ್ ತಗ, ಜ್ಯೂಸ್ ಜ್ಯೂಸ್ ತಗೊಂಡು ಕುಡಿದ್ವಿ. ಆ್ಯಂಡ್ ಏನಂದರೆ ಫ್ರೆಂಡ್ಸ್, ಇವತ್ತು ಹ್ಞೂ ಕುಡಿ.
ಚೂಚು
ಏನಂದರೆ ಇವಾಗ ಆರಾಮ್ಸಿದ್ದಾರೆ. ಡಿಸ್ಚಾರ್ಜು ನಾವು ನಿನ್ನೆ ಮಾಡಿದ್ವಿ, ನಿನ್ನೆ ಅವರ ಮಂಗಳವಾರ ನಿನ್ನೆ ಡಿಸ್ಚಾರ್ಜ್ ಮಾಡಿದ್ವಿ.
ಮೀನು ಕುಡಿ.
ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಇನ್ನು ಏನು ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ, ನಮ್ಮ ರೋಗ ನೋಡ್ಕೊಳ್ಳೋಕೆ. ಅವ್ರು ಇವಾಗ ಆರಾಮ್ಸಿದ್ದಾರೆ. ನಮ್ಮ ರೋನ ನಾನು ಇವತ್ತುವರೆಗೂ ಯಾವತ್ತೂ ವ್ಲಾಗಲ್ಲಿ ತೋರಿಸಿಲ್ಲ. ನೋಡೋಣ, ನೆಕ್ಸ್ಟ್ ಯಾವಾಗಾದ್ರೂ ವ್ಲಾಗಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಸೊ ಇದು ಇಷ್ಟ ಅಪ್ಡೇಟ್. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಈ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಎಲ್ರಿಗೂ ಅವ್ರವ್ರ ಮನೇಲಿ ಬಾಗಿನ ಅಂತ ಕೊಟ್ಟೆ ಕೊಡ್ತಾರೆ. ಸೊ ಹಾಗಾಗಿ ನಮ್ಮಮ್ಮ ಕೂಡ ಕೊಟ್ಟಿದ್ದಾರೆ. ಏನು ಕೊಟ್ ಕೊಟ್ಟಿದ್ದಾರೆ ಅಂತ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಹೇಗೂ ನಾನೇ ಹೋಗಿದ್ನಲ್ಲ, ಸೊ ಹಾಗೆ ಇಸ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ನೀವಿನ್ನ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಳಿ ಇಲ್ಲಿ ಚಿಲ್ಲಿ.
ಟಮಾಟೊ ಟಮಾಟೊ ಚೇಮಾರು ಟಮಾಟೊ.
ಹ್ಞೂ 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 ಸೊ ಗಾಯ್ಸ್, ಅಮ್ಮ ಏನು ಬಾಗ್ನ ಕೊಟ್ಟಿದ್ದಾರೆ ಅಂದರೆ, ಯಾಕಪ್ಪ ಏಯ್ ಅಜ್ಜಿ ಕೊಟ್ಟಿರೋ ತೋರ್ಸೋಣ ಇಳೀಲಿ. ಸೊ ಬಟ್ಟೆ ನಮ್ಮ ಪಾಪುದು ಬಟ್ಟೆ ಎಲ್ಲ ತಗೊಂಡೋಗಿದ್ನಲ್ಲ, ಆ ಬಟ್ಟೆ ಒಳಗೆ ಇಟ್ಕೊಂಡ್ಬಂದಿದ್ದೀನಿ ಜೋಪಾನವಾಗಿ. ಫ್ರೆಂಡ್ಸ್, ನಮ್ಮಮ್ಮ ನನಗೆ ನನ್ನೇ ಕೇಳಿದ್ರು ಏನು ಕೊಡ್ಸೋಣ ಅಂತ. ಸ್ಯಾರಿ ಕೊಡ್ಸೋಣ ಅಂದರು, ಬೇಡ ಅಂದೆ. ಯಾಕೆಂದರೆ ನನಗೆ ಬಟ್ಟೆಗೆಲ್ಲ ನಾನು ಆಲ್ಮೋಸ್ಟ್ ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ಬಟ್ಟೆಗೆಲ್ಲ ದುಡ್ಡು ಹಾಕಿರೋದು ನೋಡಿದ್ದೀನಲ್ಲ, ಬೇಡ ಬೇಡ ಅಂದೆ. ಆಮೇಲೆ ಯಾವುದಾದ್ರೂ ಬೆಳ್ಳಿ ಐಟಮ್ಸ್ ಕೊಡಿಸ್ಲಾ ಅಂದರು. ಅಂದರೆ ಪೂಜೆ ಐಟಮ್ಸು ಬೆಳ್ಳಿದು ಬೇಡ ಅಂದೆ. ಸೊ ನನಗೆ ಅಮೌಂಟೇ ಕೊಡು ಅಂದೆ. ಸೊ ಹಾಗಾಗಿ ನಮ್ಮಮ್ಮ ಅಮೌಂಟ್ ಕೊಟ್ಟಿದ್ದಾರೆ. ಇದು ನಾ ದೊಡ್ಡ ಅಮೌಂಟ್ ಇದೆ ಇದರೊಳಗೆ. ಇದು ಏನಕ್ಕೆ ಅಂತ ಹೇಳ್ತೀನಿ. ಆ್ಯಂಡ್ ಅಮ್ಮ ಕೊಟ್ಟಿರೋದು ಇಷ್ಟು. ಸೊ ಇದರೊಳಗೆ ಫೈವ್ ತೌಸಂಡ್ ಇದೆ. ಪ್ರತಿ ವರ್ಷವೂ ಅಷ್ಟೇ ನಮ್ಮಮ್ಮ ಫೈವ್ ತೌಸಂಡೇ ಕೊಡೋದು ನನಗೆ. ಹೋದ ವರ್ಷವೂ ಅಷ್ಟೇ ಫೈವ್ ತೌಸಂಡೇ ಕೊಟ್ಟಿರೋದು ನೋಡಿ. ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ನೋಡಿ. ಸೊ ಪ್ರತಿ ವರ್ಷವೂ ಅಷ್ಟೇ ನಮ್ಮಮ್ಮ ಬ ಐದು ಸಾವಿರನೇ ಕೊಡೋದು. ಫಸ್ಟೇ ನಮ್ಮಮ್ಮ ಹೇಳ್ಬಿಟ್ಟಿದ್ರು, ನಾನು ಇರೋ ತನಕನೂ ಬಿಡು ಬಿಡು ಬಿಡು, ಯಾಕೆ ಮುಡ್ತೀಯಾ, ನನ್ನ ಪಾಪುಗೆ ಹಿಂಗೆ ಹೊಡ್ದು ಹೊಡ್ದಿನೇ ಬುದ್ಧಿ ಕಲಿಸ್ಬೇಕು ಗೈಸ್, ಇಲ್ಲಾಂದರೆ ಅವಳು ಕಲಿಯಲ್ಲ. ಅಯ್ಯೋ ಅವಳು ಬಂದ್ಬಿಟ್ಟು ಹ್ಞೂ ತಪ್ಪಾಯ್ತು ತಪ್ಪಾಯ್ತು. ಹ್ಞೂ ಫಸ್ಟೇ ಹೇಳಿದರು ನಮ್ಮಮ್ಮ, ನಾನು ಇರೋ ತನಕನೂ ನಿನಗೆ ಐದು ಸಾವಿರ ರೂಪಾಯಿನೇ ಕೊಡೋದು ಅಂತ. ಸೊ ಹಾಗಾಗಿ ನಾನು ಯಾ ಇದರಲ್ಲಿ ಇದರಲ್ಲಿ ಏನು ತಗೋತೀನಿ ಅಂತ ನೋಡೋಣ. ಇನ್ನು ನಾನು ಯಾವುದೇ ಥರ ಏನು ಐಡಿಯಾ ಇನ್ನು ಯಾವುದೇ ಥರ ಏನು ಐಡಿಯಾನೂ ಇಲ್ಲ, ಥಿಂಕು ಮಾಡಿಲ್ಲ. ಸದ್ಯಕ್ಕೆ ಹಾಗೆ ಇಟ್ಕೋತೀನಿ. ಬಟ್ ಏನಾದರೂ ಒಂದು ತೊಗೊಂಡೇ ತೊಗೋತೀನಿ, ಸುಮ್ಮನೆ ಅಂತೂ ವೇಸ್ಟ್ ಮಾಡಲ್ಲ. ನನ್ನ ತಲೆಯಲ್ಲಿ ಆಲ್ರೆಡಿ ಇದೆ ಒಂದು
ಇದು ಪತ್ತೆ ತಂತಿಂದೆ ಅಲ್ಲಿಂದ.
ಸ್ವಲ್ಪ ಅದು ದುಡ್ಡು ಕಡಿಮೆ ಇದೆ. ಇವಾಗ ಗೋಲ್ಡ್ ಬ್ಯಾಂಗಲ್ ಮಾಡಿಸ್ಕೋಬೇಕು ಅಂತ ಆಸೆ ಇದೆ ನನಗೆ. ಒಂದು ಸದ್ಯಕ್ಕೆ ಸ್ವಲ್ಪ ದುಡ್ಡು ಕಡಿಮೆ ಇದೆ, ಯಾ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಂಡು ತಗೊಳ್ಳೋಣ ಅಂತ ಇದ್ದೀನಿ. ಸೊ ಇದು ದುಡ್ಡು. ಆ್ಯಂಡ್ ನಮ್ಮ ಅಮ್ಮ, ಸೊ ನಮ್ಮದು ಲವ್ ಮ್ಯಾರೇಜ್ ಆಗಿತ್ತಲ್ಲ, ಸೊ ಹಾಗಾಗಿ ನಮ್ಮಮ್ಮ ನಮ್ಮ ಹಸ್ಬೆಂಡ್ಗೆ ಏನು ಕೊಡಿಸಿರ್ಲಿಲ್ಲ. ಒಂದು ಫಸ್ಟೇ ಹೇಳಿದರು, ಒಂದು ಗೋಲ್ಡ್ ಚೈನು ಮತ್ತು ಒಂದು ರಿಂಗ್ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಈಗ ಆಲ್ರೆಡಿ ಮದುವೆ ಆಗಿ ಈಗ ಸ ಜನವರಿ ಬಂದರೆ ನಾಲ್ಕು ವರ್ಷ. ಸೊ ನಾಲ್ಕು ವರ್ಷ ಆಯ್ತಲ್ಲ, ಈಗ ನಮ್ಮಮ್ಮ ಸ್ವಲ್ಪ ದುಡ್ಡು ಅರೇಂಜ್ಮೆಂಟ್ ಸೂಪ್ ಸೂಪರಾಗಿ ಕಾಣ್ತಿದ್ಯಾ.
ಅಮ್ಮ ಇಲ್ಲಿ
ದುಡ್ಡು ಸ್ವಲ್ಪ ಇವಾಗ ಅಡ್ಜಸ್ಟ್ ಆಗಿತ್ತು. ನಮ್ಮಮ್ಮ ಕೇಳಿದ್ರು ಚೈನ್ ಕೊಡಿಸ್ತೀನಿ ಬನ್ನಿ ಅಂತ ಕರೀತಾಯಿದ್ರು. ಸೊ ನಮ್ಮ ಹಸ್ಬೆಂಡ್ ಹತ್ರ ಆಲ್ರೆಡಿ ಚೈನ್ ಇರೋದ್ರಿಂದ, ನಮ್ಮ ಅಂದರೆ ಚೈನ್ ಇರೋದ್ರಿಂದ ಸ್ವಲ್ಪ ನಾವೇನಾದರೂ ಬೇರೆದಕ್ಕೆ ಇನ್ವೆಸ್ಟ್ ಮಾಡೋಣ ಅಂತ ನಮ್ಮ ಹಸ್ಬೆಂಡ್ ಪ್ಲಾನ್ ಮಾಡಿದ್ರು. ಅಮ್ಮ ಬೇಡ, ಚೈನ್ ಬೇಡ, ಆಲ್ರೆಡಿ ಇದೆ, ಬೇಕಿದ್ರೆ ದುಡ್ಡು ಕೊಡಿ, ನಾವೇನಕ್ಕಾದ್ರೂ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡಿ, ಹಾಗೆ ಇದು ನಮ್ಮ ಹಸ್ಬೆಂಡ್ಗೂ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ ನನ್ನ ತವ್ರ ಮನೆಯಿಂದ. ಇದು ನಮ್ಮ ಹಸ್ಬೆಂಡ್ಗೆ ಬಟ್ಟೆ ಕೊಡಿಸಿದ್ದಾರೆ ಅವರು. ನೆಕ್ಸ್ಟ್ ಗೋಲ್ಡ್ ಬೇಡ ಅಂದ್ರಲ್ಲ, ಸೊ ಹಾಗಾಗಿ ಇಷ್ಟು ದುಡ್ಡು ಕೊಟ್ಟಿದ್ದಾರೆ. ಇದನ್ನ ಏನಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಒಂದು ಐಡಿಯಾ ಇದೆ ನಮ್ಮ ಹಸ್ಬೆಂಡ್ಗೂ ಕೂಡ, ನೋಡೋಣ ಏನೇನಾಗುತ್ತೆ. ಇದು ನಮ್ಮ ಹಸ್ಬೆಂಡ್ಗೆ, ಅದು ನನಗೆ. ಜೋಪಾ ಇದೇ ಫಸ್ಟ್ ಟೈಮ್ ನಾನು ಅಷ್ಟು ಇಷ್ಟೊಂದು ಅಮೌಂಟು ಅಲ್ಲಿಂದ ತೊಗೊಂಬಂದಿರೋದು. ಆ್ಯಂಡ್ ಇದರಲ್ಲಿ ಎಷ್ಟು ದುಡ್ಡಿದೆ ಅಂದರೆ guess ಮಾಡಿ ನೋಡೋಣ ಇದರಲ್ಲಿ ಎಷ್ಟು ದುಡ್ಡಿದೆ ಅಂತ.
One, two, three,
ಸುಮ್ಮನೆ ಇರ್ತೀನಿ, ಯಾರಾದರೂ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ನೋಡೋಣ, ಓಕೆನಾ? ಗೆಸ್ ಮಾಡಿ, ಓಕೆನಾ? ಓಕೆ, ಸೊ ಇಷ್ಟು ಇವತ್ತಿನ ಅಪ್ಡೇಟು. ಆ್ಯಂಡ್ ನಮ್ಮ ಮುದ್ದು ಬೇಬಿಗೂ ಬಟ್ಟೆ ಬಂದಿದೆ, ನನಗೆ ಬಳೆ ಬಂದಿದೆ, ಫ್ರೂಟ್ಸ್ ಬಂದಿದೆ. ಬಳೆ ಫ್ರೂಟ್ಸ್ ಎಲ್ಲ ನಾನು ಮಿಸ್ ಆಗಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಗೈಸ್. ನಾನು ಜೋಪಾನವಾಗಿ ಅಮೌಂಟ್ ಮಾತ್ರ ತಂದಿದ್ದೀನಿ. ಈ ಮುದ್ದುಗೂ ಬಟ್ಟೆ ಬಂದಿದೆ. ಮತ್ತೆ ಇನ್ನೇನು ಹೇಳೋದು, ಇನ್ನೇನು ಹೇಳೋದು ಗುಂಡ ನೋಡಿ ಬರ್ತಿದ್ದೆ.
ಇಲ್ಲಿ ಪುಟ್ಟುಕೊಡು.
ಅಲ್ಲಿ ಬೆಳಗ್ಗೆ ದೋಸೆ ತಿಂದು ಬಂದಿದ್ದು ಗಾಯ್ಸ್. ಅಲ್ಲಿ ಬೆಳಗ್ಗೆ ದೋಸೆ ತಿಂದು ಬಂದಿದ್ದು.
ಅಲ್ಲಿ ಫೋಕ್ಸ್ನಿಂದ
ಮಧ್ಯಾಹ್ನ ತುಂಬ ಹೊಟ್ಟೆ ಹಸಿತಾಯಿತ್ತು. ಆಮೇಲೆ ನಮ್ಮ ಅಮ್ಮನೇ ಜ್ಯೂಸ್ ಕುಡಿಸಿದ್ದು, ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ರು. ಇವಳು ತಿಂದು ಮಲಗ್ಬಿಟ್ಲು.
ಸಾಕೊಂಡಿ.
ನಂಗೂ ನನಗೂ ಸಖತ್ ಅಂದರೆ ಸಖತ್ ನಿದ್ದೆ. ಯಾಕೆಂದರೆ ಒಂದು ವೀಕ್ ಫುಲ್ಲು ಆಸ್ಪತ್ರೆಯಿಂದ ಮನೆ, ಮನೆಯಿಂದ ಆಸ್ಪತ್ರೆ ಓಡಾಡಿ ಓಡಾಡಿ ನನಗೂ ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು. ಆ್ಯಂಡ್ ಪ್ಲಸ್ ಅಮೌಂಟ್ ಬೇರೆ ಇದೆ, ಬಸ್ಸಲ್ಲಿ ಹಂಗೆ ಮಲ್ಕೊಳ್ಳಂಗಿಲ್ಲ. ನಾನು ಎದ್ದೇಳೋದು ನೋಡೋದು, ಎದ್ದೇಳೋದು ನೋಡೋದು, ಎದ್ದೇಳೋದು ನೋಡೋದು, ಸ್ವಲ್ಪ ಸ್ವಲ್ಪ ಹೊತ್ತು ಹಾಗೆ ಮನ್ಕೊಂಡು ನೋಡ್ತಾ ನೋಡ್ತಾ ಇದ್ದೆ. ಹಾಗೆ ಕಳೆದೋಯ್ತು. ಒಂದು ಸೇಫಾಗಿ ತೊಗೊಂಬಂದಿನಿ. ನಾನು ಫಸ್ಟ್ ಟೈಮ್ ನಾನು ಇಷ್ಟೊಂದು ಅಮೌಂಟು ಜೊತೇಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಇಟ್ಕೊಂಡಿದ್ದು. ತುಂಬ ಖುಷಿ ಆಗ್ತಿದೆ. ನಮ್ಮ ಹಸ್ಬೆಂಡ್ನ ಏನೋ ಪ್ಲ್ಯಾನ್ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಒಂದು ಮೂರು ಪ್ಲ್ಯಾನು ಏನು ಮಾಡಬೇಕು ಆ ದುಡ್ಡಲ್ಲಿ ಅಂತ ನೋಡೋಣ ಏನು ಮಾಡೋದು. ಆ್ಯಂಡ್ ಸದ್ಯಕ್ಕೆ ಇವೆರಡು ನಾಳೆ ಮನೇಲಿ ಇರಲ್ಲ, ನಮ್ಮ ಹಸ್ಬೆಂಡ್ ಕೈಲಿ ಎರಡು ಅವ್ರ ಅಕೌಂಟ್ಗೆ ಹಾಕಿ ಅವ್ರ ಅಕೌಂಟ್ಗೆ ಹಾಕೋಕ್ಕೆ ಕಳಿಸ್ತೀನಿ, ಅಂದರೆ ಬ್ಯಾಂಕಿಗೆ ಹಾಕಕ್ಕೆ ಕಳಿಸ್ತೀನಿ. ನಾಳೆ ಗುರುವಾರ, ಆಮೇಲೆ ಫ್ರೈಡೇ I think ರಜಾನೋ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ನಾಳೆ ಬ್ಯಾಂಕಿಗೆ ಹಾಕಕ್ಕೆ ಕಳಿಸ್ಬಿಟ್ಟು ಐದು ಸಾವಿರ ನನ್ನ ಅಕೌಂಟ್ಗೆ ಫೋನ್ಪೇ ಮಾಡಿಸ್ಕೊತೀನಿ. ಸೊ ಇದು ತುಂಬ ಖುಷಿ. ಫೋನ್ಪೇ ಬೇಕಾ?
ಇದು ಓಕೆನಾ ಗಾಯ್ಸ್? ಇನ್ನೂ ಏನು ಹೇಳೋದು, ಇನ್ನೇನಲ್ಲ, ನಮ್ಮ ಅಣ್ಣ ಚೆನ್ನಾಗಿದ್ದಾನೆ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಫಂಕ್ಷನ್ ಪೋಸ್ಟ್ಪೋನ್ ಆಗಿದೆ. ನೋಡೋಣ, ನಾಳೆ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ I think Sunday ಹಾಕ್ಬೋದು, ಸಂಡೇ ಅಥವಾ ಸ್ಯಾಟರ್ಡೇ ಹಾಕ್ಬೋದು. ನಾನು ಯಾವತ್ತು ಹಾಕ್ತೀನಿ ಅಂತ ಗೊತ್ತಿಲ್ಲ, ಬಟ್ ನಾಳೆ ನಾಡ್ದು ಎರಡು ದಿನ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಲೈವ್ ಆದಮೇಲೆ ನಿಮಗೆ ವ್ಲಾಗ್ ಬರತ್ತೆ. ಓಕೆ, ಸದ್ಯಕ್ಕೆ ನೋಡಿ ಇದು ಪೋಪಿ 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 ಇಟ್ಕೊಂಡು ಆಟ ಆಡ್ತಾ ಇದೆ.
ಬಾರೋ.
ಹ್ಞೂ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟು ಫ್ರೆಂಡ್ಸ್, ಓಕೆನಾ?
ಹ್ಮ್.
ಅಲ್ಲ ಚಿನ್ನಿ, ನೀನೇನಾದರೂ ಹೇಳ್ತೀಯಾ? ಆಮೇಲೆ ಇವೆರಡೂ ನಾನು ಏನು, ನಂದು ಮಾತ್ರ ಗೋಲ್ಡಿಗೆ ಇನ್ವೆಸ್ಟ್, ಹ್ಞೂ ನಂದು ಓ ಓಕೆ ಹೇಳ್ತೀನಿ.
ಕೇಳ.
ನನ್ನ ಇವೆರಡೂ ಏನಕ್ಕೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ನನ್ನ ಅಮೌಂಟ್ ಮಾತ್ರ ಗೋಲ್ಡಿಗೆ ಇನ್ವೆಸ್ಟ್ ಮಾಡೋದು. ನಮ್ಮ ಹಸ್ಬೆಂಡ್ ಅಮೌಂಟ್ ನೋಡೋಣ ಏನಕ್ಕೆ ಇನ್ವೆಸ್ಟ್ ಮಾಡ್ತಾರೆ ಅಂತ ನನಗೂ ಇನ್ನೂ ಗೊತ್ತಿಲ್ಲ.
ಅಮ್ಮ ಅಮ್ಮ,
ಬಟ್ ಸುಮ್ಮ ಸುಮ್ಮನೆ ಅಂತೂ ಇಟ್ಕೊಳ್ಳಲ್ಲ, ಸುಮ್ಮ ಸುಮ್ಮನೆ ಏನೇನು ಬೇಕು ಅದೆಲ್ಲ ತಗೊಳ್ಳಲ್ಲ.
ಇದೇನಿದು ಅಮ್ಮ?
ಅವ್ರ ನೆನಪಿಗೆ ಏನಾದರೂ ಇನ್ವೆಸ್ಟ್ ಮಾಡೋಣ.
ಅಮ್ಮ, ಇದೇನಿದು?
ಯಾವುದು ದುಡ್ಡು?
ಇದು ಟೇಪಿಟ್.
ಸೊ ಏನಾದರೂ ಇನ್ ಏನಾದರೂ ಒಂದು ಒಳ್ಳೆ ಕಾರ್ಯಕ್ಕೆ ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ, ದುಡ್ಡ
ನೋಡಿ, ಪೋಲಿ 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 ಇದು ಪೋಲಿ ಪೋಲಿ ದುಡ್ಡು ಮಗ್ನೆ, ನಿಂಗೆ ಬೇಕಾ?
ದುಡ್ಡ ಹಾ ಹಾ ದುಡ್ಡು ಬೇಕು, ಅಜ್ಜಿ ಬೇಕು, ಸೋನ ಬೇಕು, ಅಜ್ಜಿ ಬೇಕು ಬೇಕು.
ಕೇಳಲ್ಲ ಎಲ್ಲರೂ. ಅಜ್ಜಿ ಅಂದರೆ ನಮ್ಮಮ್ಮ, ಸೋನು ಅಂದರೆ ನಮ್ಮ ಅಜ್ಜಿ. ನೋಡಿ ನಮ್ಮ ಅಜ್ಜಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡವಳೆ, ಸೋನು ಅಂತ ಕರೀತಾಳೆ ನಮ್ಮ ಅಜ್ಜಿಗೆ.
ಸೋನ ಅಜ್ಜಿ, ಸೋನ ಅಜ್ಜಿ, ಅಜ್ಜಿ ಗೋನ ಅಮ್ಮ baby ಹೇತತ್ Kobe ಅಮ್ಮ.
ಹಾಂ. ಸೊ ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ತುಂಬ ಜನ Babli sister, sorry Babli sister ಆಗಿರ್ಬೋದು, ತುಂಬ ಜನ ಕಾಮೆಂಟ್ಸ್ ಮಾಡ್ತಿದ್ದೀರಾ. ಅವರೆಲ್ರಿಗೂ ತುಂಬ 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 ಧನ್ಯವಾದಗಳು. ಅಲ್ಲ, ಇನ್ನೊಬ್ಬರ ಹೆಸರು ಹೇಳಲೇಬೇಕು. ಅವ್ರ ಹೆಸರೇನು ಅಪ್ಪ?
ಪಪ್ಪ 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 ಪಪ್ಪ
ನೋಡಿ ಹಾಂ, ನಿಶ್ಮಾ ನಿಶ್ಮಾ ಮತ್ತು ನಿಶಾಮ ಅವರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ.
ಮೀ ಮೀನ್
Thank you so much. ಪ್ರತಿಯೊಂದು ವಿಡಿಯೋಸಿಗೂ ಕಮೆಂಟ್ ಮಾಡ್ತಿದ್ದೀರಾ ನಿಶ್ಮಾ ಅವರೇ, ನಿಮ್ಮ ಒಂದು ಪ್ರೀತಿಗೆ ತುಂಬ ತುಂಬ ಧನ್ಯವಾದಗಳು. ಓಕೆನಾ? ನನಗೆ ನನ್ನ ವಿಡಿಯೋಸ್ ತುಂಬ ಇಷ್ಟಪಟ್ಟು ನೋಡೋದಕ್ಕೂ ಅಷ್ಟೇ ತುಂಬ ತುಂಬ ಧನ್ಯವಾದಗಳು. ನೋಡೋಣ, ಪ್ರತಿಯೊಂದು ವಿಡಿಯೋದಲ್ಲೂ ನನಗೆ ತುಂಬ ಇಷ್ಟ ಆಗೋರು ನೇಮ್ ಹೇಳೋಕ್ಕೆ ಇನ್ನು ಮುಂದೆ ಟ್ರೈ ಮಾಡ್ತೀನಿ, ಓಕೆನಾ?
ಅಮ್ಮ ತುಪ್ಪ ಹಾಕು.
ಹ್ಞೂ ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೇಲಿ ನೀರಿಲ್ಲ, ಇವತ್ತು ರಾತ್ರಿ ಕೂಡ ಆಚೆದೇ ಊಟ. ಇವಾಗ ಆರಾಮ್ಸಿ ಕುತ್ಕೊಂಡು ಇವಾಗ ಆರಾಮ್ಸಿ ಮಲ್ಕೊಳ್ಳೋದೇ ಕೆಲಸ. ಬಾಯ್ ಬಾಯ್ ಮಾಡು.
ಬಾಯ್.
ಹ್ಞೂ ಏನು ಮಾಡಿದೆ ಅಜ್ಜಿ ಮನೇಲಿ ಗುಂಡ? ಅವಳಂದ್ರೆ ಫುಲ್ಲು ತಿಂಡಿ ಪೋಟಿ ಆಗಿದ್ಲು. ಅವಳನ್ನ ಬಿಟ್ಟು ಒಂದಿನ ನಾನು ಮಲಗಿದ್ದೆ. ಹುಟ್ಟಾಗಿಂದ ಇಲ್ಲಿವರೆಗೂ ಒಂದೇ ದಿನ ಅವಳನ್ನ ಬಿಟ್ಟು ಮಲಗಿರೋದು.
ನಾನು ನಾನು ಮಗಿದ್ದೆ.
ಹಾಂ, ಮಲಗಿದ್ದ ಯಾರ ಜೊತೆ?
ಅಜ್ಜಿದ್ದೆ.
ಅಜ್ಜಿ ಜೊತೆ. ಬಾಯ್ ಫ್ರೆಂಡ್ಸ್, ಬಾಯ್ ಮಾಡು.
ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಕ್ಷೇಮ ಮಾಡಿ, ಕಮ ಬಾಯ್ ಬಾಯ್.
ಬಾಯ್.